ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ಇವತ್ತೊಂದು ಮುಖ್ಯವಾದ ವಿಚಾರ ಅಂತಂದರೆ, ಒಬ್ಬ ರೈತನ ಸಮಸ್ಯೆ ಎಷ್ಟಿರುತ್ತೆ ಅನ್ನೋ ಮಟ್ಟಿಗೆ ಒಂದು ವೀಡಿಯೋ ನಾನು ಇವತ್ತು ನಿಮಗೆ ಅಪ್ಲೋಡ್ ಮಾಡಿದ್ದೆ ಹಳೇದಿರಲ್ಲಿ, ಇವತ್ತು ತೋರಿಸ್ತಾ ಇದ್ದೀನಿ. ನಮ್ಮಲ್ಲಿ ಏನಿಲ್ಲ ಅಂತಂದರೂ ಒಂದು ಎಪ್ಪತ್ತರಿಂದ ಎಂಬತ್ತು ಎಕರೆ ಜಮೀನು, ಗದ್ದೆ, ಹಾಗೆ ತೋಟ ಎಲ್ಲ ಸೇರಿ ಬರುತ್ತೆ. ಹಾಗೆ ಒಂದು ಮಶಾಣಕ್ಕೆ ಹೋಗುವಂಥ ಒಂದು ದಾರಿನೂ ಅದರಲ್ಲಿ ಸೇರಿ ಬರುತ್ತೆ. ನಿಮ್ಮ ಕಂಪ್ಲೀಟ್ ವೀಡಿಯೋ ನಿಮ್ಗೆ ನಾನು ನೆಕ್ಸ್ಟ್ ತೋರಿಸ್ತೀನಿ. ಮಶಾಣಕ್ಕೆ ಹೋಗೋ ದಾರಿ ಮತ್ತು ಗದ್ದೆ ಹೋಗೋ ದಾರಿ ಎರಡೂ ನಾನು ನಿಮಗೆ ವೀಡಿಯೋ ಮಾಡಿ ಲಿಂಕ್ ಕಳಿಸಿರ್ತೀನಿ ಹಳೆ ವೀಡಿಯೋದು. ಆ ವೀಡಿಯೋದಲ್ಲಿ ಲಿಂಕ್ ಓಪನ್ ಮಾಡಿ ಎಲ್ಲರೂ. ಅದರ ಲಿಂಕಲ್ಲಿ ನಿಮಗೆ ಪಿಕಪ್ ಆಫ್ ರೋಡಿಂಗ್ ಹೋಗಿರುವಂಥ ಒಂದು ವೀಡಿಯೋ ಇದೆ, ಅದು ನಿಮ್ಗೆ ಗೊತ್ತಾಗತ್ತೆ, ತೋರಿಸ್ತೀನಿ ಹಾಗೇ. ಸೊ ಏನಂತ ಅಂದರೆ ಅದರಲ್ಲಿ ಈಗ ನಮಗೊಬ್ಬರು ನಮ್ಮ ರಿಲೇಟಿವ್ನೇ, ಹಾಗೆ ನಮಗೆ ನಮ್ಮ ಕುಟುಂಬಕ್ಕೆ ನಮ್ಮ ಫ್ಯಾಮಿಲಿ ಎಲ್ಲ ಸೇರಿದಾರನೇ. ಇವತ್ತು ಒಂದು ಎಂಬತ್ತು ಎಕರೆ ಏನು ಜಮೀನು ಅಂತೀವಿ, ಆ ಜಮೀನಿಗೆ ಹೋಗುವಂಥದ್ದನ್ನ ಬ್ಲಾಕ್ ಮಾಡಿದ್ದಾರೆ ರೋಡ್ನ. ಇವತ್ತು ಅವರಿಂದ ಇಡೀ ಆ ಜಮೀನು ಪೂರ ಇವತ್ತು ಸಾಗುವಳಿ ಮಾಡಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಇವತ್ತು ನಾವು ಕೋರ್ಟ್ ಮೊರೆ ಹೋಗಿದ್ದೀವಿ, ಹಾಗೆಯೇ ತಹಶೀಲ್ದಾರಿಗೂ ನಾವು ಅರ್ಜಿ ಸಲ್ಲಿಸಿದ್ದೀವಿ. ಸೊ ಇದರಲ್ಲಿ ಏನಾಗ್ತಿದೆ ಪ್ರಾಬ್ಲಮ್ ಅಂತಂದರೆ, ಸೊ ಅದರಿಂದ ಇವತ್ತು ನಾವು ಅದಕ್ಕೆ ಈಗ ಲಾಯರ್ ಹತ್ರ ನಾವೀಗ ಅದನ್ನು ಲೀಗಲಾಗಿ ಏನು ಅದನ್ನು ಒಂದು ಸರ್ಕ್ಯುಲರ್ ಏನಿದೆ ಅವ್ರದ್ದು ಅದನ್ನು ನಾವು ಪಾಸ್ ಮಾಡಲಿಕ್ಕೆ ತೊಗೊಂಡಿದ್ದೀವಿ. ಹಾಗೆ ಇವ್ರೇನು ಮಾಡಿದ್ದಾರೆ ಅಂತಂದರೆ ನಮ್ಮ ಮೇಲೆ ಮತ್ತು ನಮ್ಮ ತಾಯಿಯವ್ರ ಮೇಲೆಲ್ಲ ಇಂಜೆಕ್ಷನ್ ಆರ್ಡರ್ ತೊಗೊಬಂದಿದ್ದಾರೆ. ಇಂಜೆಕ್ಷನ್ ಆರ್ಡರ್ ತಂದಿರೋ ರೀಸನ್ ಅಂತಂದರೆ ಗದ್ದೆ ಸಾಗುವಳಿ ಮಾಡಬಾರ್ದು ಅಂತೇಳಿ ಒಂದು ಉದ್ದೇಶ. ಈಗ ಒಂದು ವರ್ಷ ಒಂದು ಜಮೀನು ಹಾಳು ಬಿದ್ದರೆ ಏನಾಗಲ್ಲ ತಾನೇ, ಮುಂದೆ ಅದನ್ನು ಕಂಟಿನ್ಯೂ ಮಾಡ್ತೀವಿ ಮಾಡ್ತೀವಿ ಅನ್ನೋ ತಾಕತ್ತು ನಮಗಿದೆ ಅಲ್ವಾ. ಹಾಗೆಯೇ ಈಗ ನಾವು ಈಗ ಒಂದು ಏನಿಲ್ಲ ಅಂತಂದ್ರೂ ದೇವರು ನಂಬ್ತೀವಿ, ಮನುಷ್ಯನ ನಂಬಲಿಕ್ಕಾಗಲ್ಲಲ್ವಾ. ಹಾಗೆ ನಾವು ನಂಬಿರುವಂಥ ದೇವರುಗಳು ನಮ್ಮ ಜೊತೆಗಿರ್ತವೆ. ಹಾಗೆ ಯಾವುದು ಅಂತಂದರೆ ಈ ಗಬ್ಬಾನೆ ಅಂತ ಅಂತೀವಿ, ಮಾರನಕಟ್ಟೆ ಅಂತೀವಿ. ಹಾಗೆಯೇ ನಮಗಿಲ್ಲಿ ಮನೆಗೆ ನಮ್ಗೆ ನಿಯರ್ ಆಗಿದ್ದು ಒಂದು ದೇವರು ಇದೆ. ಇಲ್ಲಿಂದ ನಾವು ನೋಟಿಸ್ ಬಿಡಲಿಕ್ಕೆ ಅಂತ ಒಂದು ಡಿಸೈಡ್ ಮಾಡಿದ್ದೀವಿ ಆಲ್ರೆಡಿ. ಈಗ ಇದಕ್ಕೆ ಅವ್ರು ಬದ್ಧರಾಗಿದ್ದಾರೆಲ್ಲ ನಮಗೂ ಅದು ಗೊತ್ತಿಲ್ಲ. ಯಾಕಂದರೆ ನಾವು ಕೇಳ್ತಿರುವಂಥದ್ದು, ನಾವು ಮಾಡ್ತಿರುವಂಥದ್ದು ಸಾರ್ವಜನಿಕರಿಗೆ ಸಂಬಂಧ ಇರುವಂಥ ಒಂದು ರೋಡು. ನನ್ನ ಮನೆ ಉದ್ದೇಶಕ್ಕೆ ನಾನು ಆ ವಿಚಾರದಲ್ಲಿ ನಾನು ಬಂದಿಲ್ಲ. ಅದು ಎಲ್ಲಿ ನಿಂತರೂ ನಾನು ಅದನ್ನು ಪ್ರಮಾಣ ಮಾಡಿ ಹೇಳ್ತೀನಿ. ಯಾಕಂದರೆ ಇವಾಗ ನಾನು ನಿಂತಿರುವಂಥದ್ದು ಒಂದು ದೇವಸ್ಥಾನದ ಪಕ್ಕದಲ್ಲೇ ನಿಂತ್ಕೊಂಡು ನಾನು ಮಾತಾಡ್ತಿರುವಂಥದ್ದು. ಇದರಲ್ಲಿ ಅವರಾಗಿ ತಪ್ಪಾಯಿತು ಅನ್ನೋದು ಬಂದರೆ ಎಲ್ಲರಿಗೂ ನ್ಯಾಯ ಇದೆ, ನಾನು ಅದಕ್ಕೆ ಒಪ್ಕೊಂತೀನಿ. ಇಲ್ಲ ಅಂತಂದರೆ ಅವ್ರದ್ದೇ ಅವರು ದುರುದ್ದೇಶದಿಂದ ಮಾಡ್ತಿದ್ದಾರೆ ಅಂತಂದರೆ ಅವ್ರು ಆ ದೇವ್ರ ಸಾಕ್ಷಿಯಾಗಿ ಅವ್ರ ದೇವ್ರ ಬುಡಕ್ಕೆ ಅವ್ರನ್ನ ಕರೆಸ್ಬೇಕಾಗತ್ತೆ. ಹಾಗೆಯೇ ಇದರಲ್ಲಿ ನಾನು ಅವರು ರೋಡ್ ಇಲ್ಲ ಇನ್ನೊಂದು ಮತ್ತೊಂದು ಅಂತೇಳಿ ಅವರು ಲಾಯರಲ್ಲಿ ನೋಟಿಸ್ ಕಳಿಸ್ಬೇಕಂತಕ್ಕಂಥ ಸುಮಾರು ಅವ್ರು ಸಾಗುವಳಿ ಚೀಟಿ ಇತ್ತು, ಹಾಗಿತ್ತು ಹೀಗಿತ್ತು ಅಂತ ಭಾರಿ ಅವರು ಅದನ್ನು ಒಂದು ಅಪ್ಡೇಟ್ ಮಾಡಿಕೊಟ್ಟಿದ್ದಾರೆ. ಅಪ್ಡೇಟ್ ಮಾಡಿಕೊಡ್ಲಿಕ್ಕೆ ಅವರು ಮನೆ ಕಟ್ಟಿದೆ ಈಗ ಎರಡು ವರ್ಷದಲ್ಲಿ ಆ ಜಾಗದಲ್ಲಿ. ಈ ಸೊ ನಾನು ಬುದ್ಧಿ ಬಂದಲ್ಲಿಂದ ನಾನು ಸ್ಕೂಲಿಗೆ ಹೋಗ್ತಿದ್ದಾಗ ಆ ಜಾಗದಲ್ಲಿ ನಡ್ಕೊಂಡು ಹೋಗ್ತಿದ್ದು. ನಮಗೆ ಬೇರೆ ಸವಾಸ ಬೇಡ ಅಂತ ನಾನು ಜೀವನ ಮಾಡ್ತಿರೋದು. ಅಂಥದ್ರಲ್ಲಿ ಇವ್ರು ನಮ್ಮನ್ನು ಸುಮ್ಮನೆ ಕೆತ್ಕಿದ್ದಾರೆ. ಹಾಗಾಗಿಬಿಟ್ಟು ಇವ್ರು ಕೆತ್ಕಿದ್ಕೆ ಅವ್ರು ಪ್ರತಿಫಲ ತಿನ್ನಲೇಬೇಕು ಅಲ್ವಾ. ಸೊ ಇದರಲ್ಲಿ ಅವರು ಹೇಳ್ಬೇಕಂತಂದರೆ ಈಗ ಅದನ್ನು ನಾನು ಆ ವೀಡಿಯೋ ನಿಮ್ಗೆ ಅದನ್ನು ಅಪ್ಲೋಡ್ ಮಾಡಿದ್ದೀನಿ ಜೊತೆಲೆ ಪಿಕಪ್ ಆಫ್ ರೋಡಿಂಗ್ ಅಂತೇಳಿ. ಅದರಲ್ಲಿ ಅವ್ರ ಮಗನೇ ಪಿಕಪ್ಪಿಂದ ವೀಡಿಯೋ ಅವತ್ತು ಮಾಡಿರೋದು, ನಾನೇ ಪಿಕಪ್ ಓಡಿಸಿರೋದು. ಅವ್ರ ಮಗನೇ ಅವತ್ತು ಪಿಕಪ್ಪು ಫುಲ್ಲು ಮೇಲಿಂದ ಕೆಳಗಡೆ ಬಂದು ವಾಪಸ್ ಹೋಗ್ಬೇಕಾದ್ರೆ ಅವ್ರ ಮಗನೇ ಪಿಕಪ್ಪಿಂದ ವೀಡಿಯೋ ಅವತ್ತು ಮಾಡಿರೋದು, ಆಫ್ ರೋಡಿಂಗ್ ವೀಡಿಯೋ ಅವ್ರು ಮಾಡಿರೋದು ಅವತ್ತು. ಯಾಕಂದರೆ ಆ ಹುಡುಗನ ಅವತ್ತು ಬೆಳೆಸಿರೋದು ನಾನೇ, ಆ ಹುಡುಗ ನನ್ನ ಜೊತೆ ಚೆನ್ನಾಗೇ ಇದ್ದ ಅವ್ರ ಮಗ. ಇವತ್ತು ಆ್ಯಂಟಿ ಆಗಿದ್ದಾನಂತ ನಾನು ಇವತ್ತು ನಾನು ವೀಡಿಯೋ ಮಾಡ್ತಿಲ್ಲ. ಇವತ್ತು ಏನಿಲ್ಲ ಅಂತಂದ್ರೂ ಸಾಧಾರಣ ಒಂದು ನಲ್ವತ್ತು ಕುಟುಂಬ ಇವತ್ತು ಆ ಜಾಗದಿಂದ ಆಚೆ ಇವತ್ತು ಓಡಾಡ್ಲಿಕ್ಕಾಗ್ತಿಲ್ಲ. ನಲ್ವತ್ತು ಕುಟುಂಬಕ್ಕೂ ಅವರಿಂದ ಹಾನಿಯಾಗಿದೆ.
ಅದನ್ನು ಮುಂದಿನ ಕ್ರಮ ಏನಂತ ನಾವು ತಗೋಬೇಕಂತ ನಾವು ಡಿಸೈಡ್ ಮಾಡಿದ್ದೀವಿ, ಅದನ್ನು ತೊಗೊಳ್ತೀವಿ. Thank you ಸ್ನೇಹಿತರೆ. ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ಇದರಲ್ಲಿ ಏನಾದ್ರು ತಪ್ಪಿದರೆ ನನಗೆ ಕಾಮೆಂಟ್ ಮಾಡಿ, ಇಲ್ಲ ಅಂದರೆ ಡೈರೆಕ್ಟಾಗಿ ನನ್ನ ಫೋನ್ ನಂಬರ್ಗಳು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ, ಕಾಲ್ ಮಾಡಿ ತಿಳಿಸಿ. ತಿದ್ದುಪಡಿ ನಾವು ತಿದ್ಕೊಂತೀವಿ. ನಮ್ಮಿಂದ ಏನಾದ್ರು ತಪ್ಪಾಗಿದೆ ಅಂದರೂ ಕ್ಷಮೆ ಇರಲಿ ಅಂತ ಕೇಳ್ತೀವಿ. ನಮಸ್ಕಾರ.